ಇವಾಗ ನಾನು ದಾವಣಗೆರೆಯ ಅಧಿಕೃತ ಪಕ್ಷೇತರ ಅಭ್ಯರ್ಥಿಯಾಗಿ ನಿನ್ನೆ ಘೋಷಣೆ ಆಗಿದೆ. ಏನೋ ನಾಮಪತ್ರ ಹಿಂಪಡಿತಾರೆ ಅನ್ನೋ ಒಂದು ಸುಳ್ಳು ಸುದ್ದಿ ಇತ್ತು, ಊಹಾಪೋಹ ಇತ್ತು. ಅದಕ್ಕೆ ಇವಾಗ ತೆರೆ ಬಿದ್ದಿದೆ. ದಾವಣಗೆರೆಯ ತ್ರಿಕೋನ ಸ್ಪರ್ಧೆನಲ್ಲಿ ಒಬ್ಬ ಮುಂಚೂಣಿ ಅಭ್ಯರ್ಥಿಯಾಗಿ ನಾನು ಇವಾಗ ಕಣದಲ್ಲಿದ್ದೀನಿ. ಇವಾಗ ನನಗೆ ಗ್ಯಾಸ್ ಸಿಲಿಂಡರ್ ಚಿಹ್ನೆನ ಕೊಟ್ಟಿದ್ದಾರೆ. ಆ ಗ್ಯಾಸ್ ಸಿಲಿಂಡರ್ ನಿಮ್ಗೆ ಗೊತ್ತಿರೋ ಹಾಗೆ ಪ್ರತಿಯೊಂದು ಮನೆಯಲ್ಲೂ ಆಲ್ರೆಡಿ ಇದೆ, ಆ ವಸ್ತು ಇದೆ. ಅದು ದಿನನಿತ್ಯ ಬೇಕಾಗಿರುವಂಥ ಒಂದು ಪರಿಕರ, ಅದು ಸಾಮಗ್ರಿ ಅಂತ ಹೇಳ್ಬೋದು. ಸೊ ಈಗ ಅದನ್ನ ಅಗತ್ಯ ವಸ್ತು ಅದು. ಈಗ ನನಗೆ ಅದನ್ನ ಕೊಟ್ಟಿದ್ದಾರೆ, ಆ ಚಿಹ್ನೆ ಕೊಟ್ಟಿದ್ದಾರೆ. ಈಗ GB Vinay Kumar ಅಧಿಕೃತ ಚಿಹ್ನೆ ಗ್ಯಾಸ್ ಸಿಲಿಂಡರ್ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ. ಹಾಗಾಗಿ ಮತದಾರರಲ್ಲಿ ಏನು ಮನವಿ ಅಂತಂದ್ರೆ, ಒಬ್ಬ ರಾಜಕಾರಣಕ್ಕೆ ಒಂದು ರಾಜಕೀಯ ಕುಟುಂಬ ವ್ಯವಸ್ಥೆ ಏನಿರುತ್ತಲ್ಲ ಅಂತ ವ್ಯವಸ್ಥೆಯಿಂದ ಬಂದಿಲ್ಲ ನಾನು. ಒಬ್ಬ ರಾಜಕಾರಣಕ್ಕೆ ಹೊಸಬನಾದ್ರೂ ಕೂಡ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ದಾವಣಗೆರೆ ಕ್ಷೇತ್ರದಲ್ಲಿ ನನ್ನ ಹೆಸರು ಮನೆ ಮಾತಾಗಿದೆ ಅಂತಲೇ ಹೇಳ್ಬೋದು. ಅಥವಾ ಜನಗಳ ಅಪೇಕ್ಷೆ ಏನಿದೆ ಅಂತಂದ್ರೆ, ಇವತ್ತು ವಿನಯ್ ಕುಮಾರ್ನ ಗೆಲ್ಲಿಸ್ಬೇಕನ್ನೋ ಒಂದು ಬಲವಾದ ಅಪೇಕ್ಷೆ ಜನಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಹೋದ್ ಕಡೆಯಲ್ಲೆಲ್ಲ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಈಗ ಕೆಲವೊಬ್ರು ಈ ಪಾಪ್ಯುಲಾರಿಟಿ ತಾಳಕ್ಕಾಗದೆ ಏನಂತಂದ್ರೆ ಒಂದು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಮೊನ್ನೆನೂ ಕೂಡ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ನಾನಿದ್ದಾಗ ಅಲ್ಲಿ ಬಿಜೆಪಿ ಮುಖಂಡರು ಬಂದಿದ್ರು. ಆ ಫೋಟೋ ತಿರುಚಿಬಿಟ್ಟು ಯಾವುದೋ ಮನೆಯಲ್ಲಿ ಕೂತು ಮಾತಾಡಿರೋ ತರ ಅದನ್ನ ಬಿಂಬಿಸಿದ್ದಾರೆ. ಇದನ್ನ ಮಾಡ್ತಿರೋ ವ್ಯಕ್ತಿಗಳು ಅಥವಾ ಪಕ್ಷಗಳು ಭಯದಲ್ಲಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು GB Vinay Kumar ಪಕ್ಷೇತರನಾಗಿ ಗೆಲ್ಲಕ್ ಸಾಧ್ಯನೇ ಇಲ್ಲ ಅನ್ನೋದು ಕೆಲವೊಬ್ಬರು ಮುಖಂಡರಲ್ಲಿ ಒಂದು ಅಭಿಪ್ರಾಯ ಇರ್ತದೆ. ಯಾಕಂತಂದ್ರೆ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಸಾಧ್ಯನ ಅಂತ ಅಂದ್ಬಿಟ್ಟು. ಈಗ ದಾವಣಗೆರೆಯಲ್ಲಿ ಒಂದು ಪ್ರಜಾಪ್ರಭುತ್ವ ಉಳಿಸೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನವಾಗಿ ಹಕ್ಕಿರ್ತದೆ, ಎಲ್ಲರೂ ಕೂಡ ಸ್ವತಂತ್ರರು. ಈಗ ಅದಕ್ಕೂ ಕೂಡ ಧಕ್ಕೆ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ನನ್ನ ಜೊತೆ ಯಾರು ಓಡಾಡ್ತಾರೆ, ಕೆಲವರು ಮುಖಂಡರಿರ್ಬೋದು ಅಥವಾ ಸ್ಥಳೀಯರಿರ್ಬೋದು, ಇವನ್ ಸಾಮಾನ್ಯ ಯುವಕರಿರ್ಬೋದು, ಸಾಮಾನ್ಯ ಜನ ಇರ್ಬೋದು, ಅವ್ರನ್ನೂ ಕೂಡ ಫೋಟೋದಲ್ಲಿ ಐಡೆಂಟಿಫೈ ಮಾಡಿ ಅವ್ರು ಯಾರು ಅಂತಂದು ಗುರುತಿಸಿ ಅವರಿಗೆ ಬೆದರಿಕೆ ಕರೆಗಳು ಹೋಗ್ತಾ ಇದೆ. ಕೆಲವೊಬ್ರು ಮುಖಂಡರು ಅವರಿಗೆ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾನು ಶಾಮನೂರು ಪಕ್ಷದ ಅಭ್ಯರ್ಥಿ ಇರ್ಬೋದು ಅಥವಾ ಸಿದ್ದೇಶ್ವರ ಪಕ್ಷದ ಅಭ್ಯರ್ಥಿ ಇರ್ಬೋದು, ಅಂದ್ರೆ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಇಲ್ಲ, ಇಲ್ಲಿ ಇರೋದು ಆ ಎರಡು ಪಕ್ಷಗಳು. ಅದು ಪಕ್ಷ ಉಪಯೋಗಿಸ್ಕೊಂಡು ದುರ್ಬಳಕೆ ಮಾಡ್ಕೊಂಡು ದಟ್ಟವಾಗಿ ಬೆಳೆದು ನಿಂತಿದ್ದಾರೆ. ಅವರಲ್ಲಿ ಏನು ವಿನಂತಿಸ್ಕೊಳ್ತೀನಿ ಅಥವಾ ಅವ್ರ ಕಾರ್ಯಕರ್ತರಲ್ಲಿ ಅಂತಂದ್ರೆ, ಒಂದು ಆರೋಗ್ಯಕರ ಒಂದು ಕಾಂಪಿಟೇಷನ್ ಮಾಡೋಣ. ಇಲ್ಲಿ ನೀವು ಎಷ್ಟು ಸಮರ್ಥರಿದ್ದೀರೋ ಅಷ್ಟೇ ಸಮರ್ಥರಿರ್ಬೋದು, ಅದಕ್ಕಿಂತ ಜಾಸ್ತಿ ಸಮರ್ಥರ ಅಭ್ಯರ್ಥಿ ನಾನು. ಜನಗಳು ಡಿಸೈಡ್ ಮಾಡಲಿ ನಾವು ಯಾರು ಗೆಲ್ಬೇಕು ಯಾರು ಗೆಲ್ಲಬಾರ್ದು ಅನ್ನೋದನ್ನ. ದಯವಿಟ್ಟು ಒಂದು ಕಳಂಕರಹಿತ ಆರೋಗ್ಯಕರ ಚುನಾವಣೆ ಮಾಡೋಣ ಅಂತೆ. ಹಾಗಾಗಿ ಮಾಧ್ಯಮದ ಮೂಲಕ ನಾನು ದಾವಣಗೆರೆ ಜನತೆಯಲ್ಲಿ ಏನು ಮನವಿ ಮಾಡ್ತೀನಿ ಅಂತಂದ್ರೆ, ಒಬ್ಬ ಯುವಕನಿಗೆ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಯುವಕನಿಗೆ ಒಂದು ಅವಕಾಶ ಮಾಡಿಕೊಟ್ರೆ ಒಂದು ಕ್ಲಿಯರ್ ವಿಷನ್ ಇಟ್ಕೊಂಡು ದಾವಣಗೆರೆಗೆ ಇಂದ ಅಭಿವೃದ್ಧಿ ತರಬೇಕಂತ ಬಂದಿದ್ದೀನಿ. ನಿನ್ನೆನೂ ನೋಡಿದೆ, ಅವರ ಪ್ರಚಾರ ನೋಡ್ತಾ ಇದ್ದೆ. ಆ ಪ್ರಚಾರದಲ್ಲಿ ನಾವು ಈ ಭದ್ರಾ ಮೇಲ್ದಂಡೆ ಯೋಜನೆಗೆ ನಾವು ಚುರುಕು ಮಾಡ್ತೀವಿ, ಇನ್ನೊಂದು ಭೈರನಪಾದ ಯೋಜನೆಗೆ ಇದು ಮಾಡ್ತೀವಿ, ಕೈಗಾರಿಕೆಗಳು ಸ್ಥಾಪನೆ ಮಾಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷದ ಕ್ಯಾಂಡಿಡೇಟ್ಸ್. ಅವ್ರ ಕೈಯಲ್ಲಿ ಆಲ್ರೆಡಿ 30ರಿಂದ 35 ವರ್ಷ ನೀವು ಅಧಿಕಾರ ಕೊಟ್ಟಿದ್ರಿ. ಅದನ್ನು ಉಪಯೋಗಿಸ್ಕೊಂಡು ಏನೂ ಮಾಡದೇ ಇರೋರು ಈಗ ನಿಮ್ಮ ಮುಂದೆ ಬಂದು ಮತ್ತೊಂದು ಸುಳ್ಳು ಭರವಸೆ ಕೊಡ್ತಾ ಇದ್ದಾರೆ. ಇನ್ನೇನು ಚುನಾವಣೆ ಇನ್ನೇನು 15-20 ದಿನ ಇರಬೇಕಾದ್ರೆ ಟಿಕೆಟ್ ತರೋದು, ಮೊದಲ ಬಾರಿಗೆ ಜೀವನದಲ್ಲಿ ಮನೆ ಅಂದ್ರೆ ಹಳ್ಳಿಗಳಿಗೆ ಬರುವಂಥದ್ದು, ಅಲ್ಲಿ ಹೋಗಿ ಈ ರೀತಿ ಸುಳ್ಳು ಭರವಸೆ ಕೊಡೋದು, ನನಗನ್ಸೋದು ಜನಗಳು ಇದನ್ನ ನಂಬೋ ಪರಿಸ್ಥಿತಿನಲ್ಲಿಲ್ಲ. ಈ ಸರಿ 100% ಪಕ್ಷೇತರ ಅಭ್ಯರ್ಥಿ ವಿನಯನ ಗೆಲ್ಲಿಸ್ಬೇಕನ್ನೋ ಒಂದು ದೃಢ ಮನಸ್ಸು ಮಾಡಿದಿರಿ ನೀವು. ಈ ಜೂನ್ ಏನು ಮೇ 7ನೇ ತಾರೀಕು ಒಂದು ಎಲೆಕ್ಷನ್ ನಡೀತದೆ, ಅವತ್ತು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನಗೆ ವೋಟ್ ಹಾಕಿದ್ರೆ ಅದು ಪ್ರಜಾಪ್ರಭುತ್ವದ ಗೆಲುವಾಗತ್ತೆ. ಅಷ್ಟೇ ಅಲ್ಲ, ಯಾರು ನಿಮ್ಮನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅಂದ್ರೆ ನಿಮ್ಮನ್ನ ಆಲ್ರೆಡಿ ಇಲ್ಲ ಹೆಂಗಿದ್ರು ವೋಟ್ ಹಾಕ್ತಾರೆ ಅಂತ ಅನ್ಕೊಂಡಿರ್ತಾರಲ್ಲ, ಅವರಿಗೆ ಒಂದು ಮರೆಯಲಾಗದ ಒಂದು ಪಾಠ ಕಲಿಸ್ದಂಗಾಗತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವೋಟ್ ಮಾಡಿ. ಗ್ಯಾಸ್.